Nimma Vaani ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಬಳಗ. ಹಲವಾರು ಸಮಸ್ಯೆಗಳು ಮತ್ತು ಅವರ ಬಾಧೆಗಳನ್ನ ಹೇಳ್ಕೊಂಡು ನಿಮ್ಮ ವಾಣಿಗೆ ನಿರಂತರ ಕರೆಗಳು ನಿತ್ಯ ಬರ್ತಾ ಇದೆ. ಅದರ ಜೊತೆಯಲ್ಲಿ ಇವತ್ತು ಸೆಕ್ಯೂರಿಟಿ ಗಾರ್ಡ್ಗಳು ಹಲವಾರು ವಿಚಾರಗಳಲ್ಲಿ ಇದಕ್ಕಿಂತ ಮುಂಚೆನೆ ತುಂಬ ವಿಷಯಗಳನ್ನ ಮಾತಾಡಿದ್ದೀನಿ. ಈ ಏನು ಕಾರ್ಮಿಕ ವರ್ಗಕ್ಕೆ, ಅಸಂಘಟಿತ ಕಾರ್ಮಿಕ ವರ್ಗದ ವಿಚಾರವಾಗಿ ಹಲವಾರು ವಿಚ ವಿಷಯಗಳನ್ನ ಮತ್ತು ಹಲವಾರು ವಿಡಿಯೋಗಳನ್ನ ಮಾಡುವಂಥ ಪ್ರಯತ್ನ ನಿಮ್ಮ ವಾಣಿ ಖಂಡಿತವಾಗ್ಲೂ ಮಾಡ್ತಾ ಬರ್ತಾ ಇದೆ, ಮುಂದಿನ ದಿನಗಳಲ್ಲೂ ಮಾಡ್ತಾ ಇದೆ. ಅದೇ ರೀತಿಯಾದ ಒಂದು ಕೇಸು ಇವತ್ತು ನಿಮ್ಮ ವಾಣಿ ಅಂಗಳಕ್ಕೆ ಬಂದಿದೆ. ಏನಪ್ಪಾ ಅಂದ್ರೆ ಸೆಕ್ಯೂರಿಟಿ ಗಾರ್ಡ್ಸ್. ಇವತ್ತು ಸೆಕ್ಯೂರಿಟಿ ಗಾರ್ಡ್ಸ್ ಅಂದ್ರೆ ಪಾಪ ಒಂದು ಲೆಕ್ಕಕ್ಕೆ ಅವ್ರಿಗೆ ಮರ್ಯಾದೆನೂ ಕಮ್ಮಿನೇ, ಸಂಬಳನೂ ಕಮ್ಮಿನೇ, ಅವ್ರಿಗೂ ಕುಟುಂಬ ಇರುತ್ತೆ, ಅವ್ರಿಗೂ ತೊಂದರೆಗಳಿರ್ತವೆ, ಅವ್ರಿಗೂ ತಾಪತ್ರಯಗಳಿರ್ತವೆ. ಅಂತ ವಿಚಾರದಲ್ಲಿ ಆ ಟೆಂಡರ್ಗಳನ್ನ ತೆಗೆದುಕೊಂಡಂತಹ ಒಂದಿಷ್ಟು ಬಂಡವಾಳಶಾಹಿಗಳು ಅಂತಹ ಲೇಬರ್ ಕ್ಯಾಟಗರಿಗೂ ಮೋಸ ಮಾಡುವ ಲೆವೆಲ್ಗೆ ಇಳಿತಾರೆ ಅಂದ್ರೆ ಎಷ್ಟು ಅಸಹ್ಯ. ಆಕ್ಚುಲಿ ಇದನ್ನೆಲ್ಲ ನೋಡ್ಕೋಬೇಕಾದಂತಹ ಕಾರ್ಮಿಕ ಇಲಾಖೆ ಅಂತ ಪ್ರತಿಯೊಂದು ರಾಜ್ಯದಲ್ಲೂ ಇರುತ್ತೆ. ಅದಕ್ಕೊಬ್ಬ ಮಂತ್ರಿ ಇರ್ತಾನೆ, ಅದಕ್ಕೊಂದಿಷ್ಟು ಆಫೀಸ್ಗಳಿದೆ, ಕಚೇರಿಗಳಿದೆ, ಅದಕ್ಕೆ ಆದ ಕೆಲಸ ಮಾಡುವಂತಹ ಕಮಿಷನರ್ಸು ಸಹ ಇರ್ತಾರೆ. ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆಶ್ಚರ್ಯಕರ ಸಂಗತಿ ನಮ್ಮೆಲ್ಲರಿಗೂ ಮೂಡದೇ ಇರಲ್ಲ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇಷ್ಟೆಲ್ಲ ವ್ಯವಸ್ಥೆಗಳು, ಇಷ್ಟೆಲ್ಲ ಒಂದು ಸರ್ಕಾರದ ನಿಯಮಗಳು ಇದ್ರೂ ಸಹ ಇಂಥ ಒಂದು ಕಾರ್ಮಿಕ ವರ್ಗಕ್ಕೆ ಮೋಸ ಆಗ್ತಿರೋದು ನಿಜವಾಗ್ಲೂ ದೌರ್ಭಾಗ್ಯ ಅಂತ ಹೇಳ್ಬೋದು. ಅದೇ ರೀತಿಯಾದ ಒಂದು ಕೇಸು, ಅದೇ ರೀತಿಯಾದ ಒಬ್ಬ ಸೆಕ್ಯೂರಿಟಿ ಗಾರ್ಡು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಲೋಕೇಶ್ ಅಂತ. ಸರ್ ನಮಸ್ಕಾರ. ಲೋಕೇಶ್ ಸರ್ ನಮಸ್ಕಾರ.
ಹಾಂ
ಸರ್ ನಿಮ್ಮ ಪರಿಚಯ ಹೇಳಿ ಸರ್, ಏನಾಗಿದೆ ನಿಮ್ಮ ಪರಿಚಯ?
ಸರ್, ನಾನು ಜನವರಿ ಒಂದನೇ ತಾರೀಕು.
ನಿಮ್ಮ ಪರಿಚಯ ಹೇಳಿ, ನಿಮ್ಮ ಹೆಸರೇನು, ನೀವೇನ್ ಕೆಲಸ ಮಾಡ್ತೀರಿ?
ಸರ್ ಲೋಕೇಶ್. ಸರ್ ಲೋಕೇಶ್ ನನ್ನ ಹೆಸರು.
ಓಕೆ.
ಲೋಕೇಶ್ ಆದ ನಾನು ನಾನು ಏನು ಮಾಡಿದೆ, ಜನವರಿ ಒಂದನೇ ತಾರೀಕು ಬಂದು ಒಂದು ಸೆಕ್ಯೂರಿಟಿ ಏಜೆನ್ಸಿ ಸೇರಿಕೊಂಡೆ.
ಸರಿ
ಆ ಏಜೆನ್ಸಿಯಲ್ಲಿ ವಿಶಾಲ್ ಸೆಕ್ಯೂರಿಟಿ ಏಜೆನ್ಸಿ ಏಜೆನ್ಸಿಯಲ್ಲಿ ಸೇರ್ಕೊಂಡು ನಾನು ಸೇರ್ಕೊಂಡು ನನಗೆ ಹನ್ನೆರಡು ಅವರ್ ಡ್ಯೂಟಿ ಕೊಟ್ಟರು.
ಸರಿ. ಅಲ್ಲ, ಆ ವಿಶಾಲ್ ಏಜೆನ್ಸಿ ಎಲ್ಲಿದ್ದದು ಮೂಲತಃ?
ಸರ್, ಅದು ಮೂಲತಃ ಕರ್ನಾಟಕ ಅಲ್ಲ ಸರ್, ಅದು ಬಾಂಬೆ ಏಜೆನ್ಸಿ ಅಂತಾರೆ, ಬಾಂಬೆನಲ್ಲಿದೆ ಏಜೆನ್ಸಿನೇ ಅಲ್ಲಿ ಬಾಂಬೆಯಲ್ಲಿದೆ ಸರ್.
ಎಲ್ಲಿದ್ದು? ಕರ್ನಾಟಕದ ಅಂತಾರೇನ ಏಜೆನ್ಸಿ ಅಲ್ಲಿದೆ? ಓಕೆ.
ಇಲ್ಲಿ ಏನ್ ಮಾಡಿದ್ದಾರೆ, ಸಿ ಫಾರಂ ಒಂದು ಲೇಬರ್ ಸರ್ಟಿಫಿಕೇಟ್ ತಗೊಂಡು ಇಲ್ಲಿ ಒಬ್ಬರು ಮ್ಯಾನೇಜರ್ ಆದಂತ ಅಯ್ಯಪ್ಪ, ಅವರು ಎಕ್ಸ್ ಸರ್ವಿಸ್ ಮ್ಯಾನ್ ಅಂತೆ.
ಹಾ ಹಾ ಓಕೆ.
ಅವರು ಎಕ್ಸ್ ಸರ್ವಿಸ್ ಮ್ಯಾನ್ ಆದವರು, ಅವರು ಲೇಬರ್ ಇದನ್ನ ತಗೊಂಡು ನಾವು ಇಲ್ಲಿ ಕಂಪ್ನಿ ನಡೆಸ್ತೀವಿ.
ಅವ್ರ ಹೆಸರಲ್ಲಿ ತಗೊಂಡಿರೋದಾ? ಅಯ್ಯಪ್ಪ ಹೆಸರಲ್ಲಿ, ವಿಶಾಲ್ ಸೆಕ್ಯೂರಿಟೀಸ್ ಹೆಸರಲ್ಲೇ ತಗೊಂಡಿರೋದು.
ಇಲ್ಲ ಇಲ್ಲ, ಇವರ ಹೆಸರಲ್ಲಿ. ಹೌದು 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 ಹೌದು
ಏನು ಏನಂದ್ರೆ Vishal security Force.
agency sir. ಹಾಂ, ಸೆಕ್ಯೂರಿಟಿ ಫೋರ್ಸ್, Bombay company sir.
Okay, ಇದು ಮೂಲತಃ ಬಾಂಬೆದು. Okay, Bombay company.
ಹೌದು
ಬಟ್ ಇವರು ಬ್ರಾಂಚಸ್ ನ ಇಲ್ಲಿ ಬೆಂಗಳೂರಲ್ಲಿ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ಹೌದು
ಬೆಂಗಳೂರು ಮಾತ್ರ ಇದೆಯಾ, ಇಡೀ ಕರ್ನಾಟಕ ಇದೆಯಾ?
ಸರ್. ಕರ್ನಾಟಕ ಎಲ್ಲ ಇದೆ. ಬೆಂಗಳೂರಲ್ಲಿ ಏನಾಗಿದೆ ಅಂದ್ರೆ ಇವರು ಅಡ್ರೆಸ್ ಕೊಡ್ತಾ ಇಲ್ಲ ನಮಗೆ ಆಫೀಸ್ಗೆ ಹೋಗಕ್ಕೆ.
ಅಂದ್ರೆ ಬೆಂಗಳೂರಲ್ಲಿ ಇವ್ರದ್ದು ಆಫೀಸೇ ಇಲ್ಲ ಅಂತನಾ?
ಒಂದು ಆಫೀಸೇ ಇಲ್ಲ ಅಂತ ಇದೆ. ಇಲ್ಲ, ನನಗೆ ಅಡ್ರೆಸ್ ಕೊಡ್ತಾ ಇಲ್ಲ. ನಾನು ಮೆಸೇಜ್ ಹಾಕಿದ್ದೀನಿ, ಫೋನ್ ಮಾಡಿದ್ದೀನಿ, ನನ್ನ ಹತ್ರ ಎಲ್ಲ ರೆಕಾರ್ಡ್ ಇದೆ.
ಯಾರಿಗೆ ಮಾತಾಡಿದೀರ ನೀವು?
ಅಯ್ಯಪ್ಪ ಅವ್ರಿಗೆ ಮಾತಾಡಿದ್ದೀನಿ.
ನಿಮಗೆ ಗೊತ್ತಿರೋದು ಅಯ್ಯಪ್ಪ ಒಬ್ರೆ, ಇವರು ಓನರ್ ಯಾರು ಏನಂತ ಗೊತ್ತಿಲ್ವಾ?
ಅಯ್ಯಪ್ಪ. ಓನರ್ ಯಾರು ಗೊತ್ತಿಲ್ಲ ಸರ್, ಅಯ್ಯಪ್ಪನೇ ಓನರ್ ಅಂತಾರೆ ಇದಕ್ಕೆ.
ಓಕೆ, ಸರಿ, ಆಯ್ತು. ಏನ್ ನಿಮ್ ಪ್ರಾಬ್ಲಮ್?
ನನ್ನ ಪ್ರಾಬ್ಲಮ್ ಏನಿಲ್ಲ ಸರ್, ನನಗೆ ಸ್ಯಾಲ್ರಿ ಕರೆಕ್ಟಾಗಿ ಬಂದಿಲ್ಲ. ಎರಡು ತಿಂಗಳು ಕೆಲ್ಸಕ್ಕೆ ಹೋದೆ, ಸ್ಯಾಲ್ರಿ ಕೇಳಿದಾಗ ಅವ್ರು ಸ್ಯಾಲ್ರಿ ಕೊಡೋಕ್ಕೆ ರೆಡಿ ಇರಲಿಲ್ಲ.
ಸರಿ
ನಾನು ನಾನು ಕೇಳಿದ್ದಕ್ಕೆ ಒಂದು ಸ್ವಲ್ಪ ಕೇಳಿದೆ, ಕೇಳಿದ್ದಕ್ಕೆ ಅವರು ಸ್ಯಾಲ್ರಿ ನಂಗೆ ಕೊಡಲ್ಲ, ನಿನ್ ಕೆಲಸ ಬಿಟ್ಟು ಹೋಗು ಅಂದ್ರು.
ಸರಿ ಹಾ
ಯಾಕೆ ಸರ್?
ಆಕ್ಚುಲಿ ನಿಮ್ ಸ್ಯಾಲ್ರಿ ಎಷ್ಟು
ಸರ್ ಸ್ಯಾಲ್ರಿ ಬಂದು ನನಗೆ ಒಂಬೈನೂರ ಐವತ್ನಾಲ್ಕು ರೂಪಾಯಿ ಇದೆ ಪರ್ ಡೇ, ಏಟ್ ಏಟ್ ಅವರ್ಗೆ.
ಒಂದು ದಿನಕ್ಕೆ?
ಹೌದು ಸರ್.
ಎಷ್ಟು ದಿನ ಕೆಲಸ ಮಾಡ್ತೀರ ಒಂದು ತಿಂಗಳಲ್ಲಿ?
ಸರ್ ತರ್ಟಿ ಒನ್ ಡೇಸು ಮಾಡಿದ್ದೀನಿ.
ಮೂವತ್ತೊಂದು ದಿನನೂ ಮಾಡ್ತೀರಾ?
ಹೌದು ಸರ್.
ಏನು twelve hours eight hours?
Twelve hours sir.
Twelve hours duty ಮಾಡ್ತೀರಾ?
ಹೌದು
ಅದಕ್ಕೆ actually as per labour act ನೀವು ಎಂಟು ಗಂಟೆಗಳ ಕಾಲ ತಾನೇ ಕೆಲಸ ಮಾಡಬೇಕಾಗಿರೋದು.
ಸರ್. ಟ್ವೆಲ್ ಅವರ್ ಮಾಡಿಸ್ತಾ ಇದ್ದಾರೆ ನಮ್ಮ ಹತ್ರ.
ಓ, ಇವರು ವಿಶಾಲ್ ಏಜೆನ್ಸಿ ಅವರು ಹನ್ನೆರಡು ಗಂಟೆ ಮಾಡಿಸ್ತಾ ಇದ್ದಾರೆ.
ಹೌದು ಸರ್, ಹೌದು
ಇದು ಕೇವಲ ವಿಶಾಲ್ ಏಜೆನ್ಸಿ ಮಾತ್ರ ಮಾಡಿಸ್ತಾ ಇರೋದು, ಎಲ್ಲ ಕಂಪ್ನಿಗಳು ಅಷ್ಟೇನಾ?
ಸರ್. ನನಗೆ ಈ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾರೆ ಅಂದ್ರೆ ವಿಶಾಲ ಏಜೆನ್ಸಿ ನನಗೆ ಇದು ಮಾಡಿದ್ದಾರೆ. ಈಗ ಮುಂಚೆ ನಮ್ದು ಇನ್ನೊಂದು ಇತ್ತು ಸರ್, ಸಿಂಫೋ ಅಂತ ಇತ್ತು.
ಮುಂಚೆ ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರಿ? ಹಾ,
ಅದರಲ್ಲಿ ನಮ್ಗೇನು ಆ ಥರ ತೊಂದರೆ ಕೊಟ್ಟಿರ್ಲಿಲ್ಲ ಯಾರು.
ಅಲ್ಲಿ ಎಷ್ಟು ಅವರ್ ಕೆಲಸ ಮಾಡ್ತಿದ್ರಿ?
ಅಲ್ಲಿ ಏಯ್ಟ್ ಅವರ್ಸ್ ಮಾಡ್ಸೋರು ಸರ್, ಏಯ್ಟ್ ಅವರ್ಸ್ ಮಾಡ್ಸೋರು, ಮತ್ತೆ ವೀಕ್ಲಿ ಆಫ್ ಕೊಡೋರು ನಮಗೆ.
Eight hours. ಓಕೆ, ಎಷ್ಟು ಸಂಬಳ ಕೊಡೋರು ಅವರು?
ಅಲ್ಲಿ ನಮಗೆ ಸ್ಯಾಲ್ರಿ ಏನ್ ಬರುತ್ತೆ ಅಂತ ನಮ್ಗೆ ಬೇಸಿಕ್ ಫುಲ್ಲು ಕ್ಲಿಯರ್ ಮಾಡೋರು. ಬ್ಯಾಂಕ್ statement ಎಲ್ಲ ಇದೆ ಸರ್ ನಮ್ಮ ಹತ್ರ.
Okay, as per government rule ತರನೇ ನಿಮ್ ಕಮ್ ಸಾಲ ಕೊಡೋರು.
ಹೌದು ಸರ್, ಹೌದು ಸರ್, ಹೌದು. ಹೌದು,
ಓಕೆ, ಇವಾಗ ಇವರು ವಿಶಾಲ್ ಅವರು ನಿಮ್ಗೆ ಆ ಸಂಬಳ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಸರ್.
ಎಷ್ಟು ಕೊಡ್ತಾ ಇದಾರೆ ಸರ್ ಸಂಬಳ ಇವಾಗ?
ಸರ್ ಹದಿನಾರು ಸಾವಿರ ರೂಪಾಯಿ ಹಾಕಿದ್ದಾರೆ ಅಕೌಂಟಿಗೆ.
ಆಕ್ಚುಲಿ ಬರ್ಬೇಕಾಗಿರೋದು ಎಷ್ಟು ನಿಮ್ಗೆ?
ಸರ್ ತರ್ಟ್ ಫಾರ್ಟಿ ಟೂ ತೌಸಂಡ್ ಬರ್ಬೇಕು ನನಗೆ.
ನಲವತ್ತೆರಡು ಸಾವಿರ, ಮೂವತ್ತಾರು ಸಾವಿರ ರೂಪಾಯಿ ಕಟ್ಟ ಅಲ್ಲವ, ಇಪ್ಪತ್ತಾರು ಸಾವಿರ ರೂಪಾಯಿ ಕಟ್ ಮಾಡಿದಾರ.
ಹೌದು ಸರ್, ಹೌದು, ಹೌದು ಸರ್.
ಕಾರಣ
ಕಾರಣ ನಾನು ಕೊಡೋದು ಎಷ್ಟು, ನಾನು ಏಜೆನ್ಸಿ ತೊಗೊಂಡಿದ್ದೀನಿ, ನಾನು ನಡೆಸಬೇಕು, ಆಫೀಸಲ್ಲಿ ನಾನು ಕೊಡಬೇಕು. ಯಾಕಂದ್ರೆ ಫಿಕ್ಸ್ ಮಾಡಿದ್ನಿಲ್ಲ ಸರ್.
ಯಾಕೆ ನೀವು ಸ್ಯಾಲ್ರಿ ಫಿಕ್ಸ್ ಮಾಡ್ಕೊಂಡಿದ್ದಿಲ್ಲ ಫಸ್ಟ್?
ಗೌರ್ಮೆಂಟ್ ಲೇಬರ್ ಆಕ್ಟ್ ಪ್ರಕಾರ ಏನಿದೆ ಅದೇ ನಮ್ಗೆ ಕೊಡಬೇಕು.
ಹಾ ಹಾ ಓಕೆ, ಆಕ್ಚುಲಿ ಗೌರ್ಮೆಂಟ್ ರೂಲ್ ಪ್ರಕಾರ ನಿಮಗೆ ಸಂಬಳ ಕೊಡಬೇಕು ಅನ್ನೋದು ನಿಮ್ ವಾದ, ಕರೆಕ್ಟಾ?
ಹೌದು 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 ಹೌದು
ಇವಾಗ ಅವ್ರು ಹೇಳ್ತಿರೋದೇನೋ ನಾನು ಕೊಡೋದು ಇಷ್ಟೇ ಅಂತ.
ಹೌದು ಸರ್.
ಅಂದ್ರೆ ಇದು ಕಾನೂನು ನಿಯಮನ ಇವರು ವಿರೋಧಿಸಿ ಹೋಗ್ತಾ ಇದ್ದಂಗೆಲ್ಲ.
ವಿರೋಧಿಸಿ ಹೋಗ್ತಾ ಇದ್ದಾರೆ ನಿಯಮ ಇಲ್ಲ, ಪಾಲಿಸ್ತಾನೆ ಇಲ್ಲ.
ಹಾ, ಕಾನೂನು ನಿಯಮ ಪಾಲಿಸ್ತಾ ಇಲ್ಲ ಅವರು ಆಸ್ ಪರ್ ಗೌರ್ಮೆಂಟ್.
ಹೌದು.
ನೀವೇನಾದ್ರು ಲೇಬರ್ ಆಕ್ಟ್ ಏನಾದ್ರು ಕಂಪ್ಲೇಂಟ್ ಕೊಡುವಂತ ಕೆಲಸ ಏನಾದ್ರು ಮಾಡಿದ್ರೆ?
ಲೇಬರ್ ಆಕ್ಟಿಗೆ ಕೊಡೋದಕ್ಕೆ ಮುಂಚೆ ನಾನು ಅವರು ಹೆಡ್ ಆಫೀಸ್ ಏನ್ ಬರುತ್ತೆ ನಮ್ಮಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಡ್ ಆಫೀಸ್ ಅಲ್ಲಿ ಹೋಗಿ ಮಾತಾಡಿದ್ದಕ್ಕೆ ಅವ್ರು ಏನ್ ಹೇಳಿದ್ರು, ನಾನು ಏಜೆನ್ಸಿ ಕೊಟ್ಟಿದ್ದೆ, ಏಜೆನ್ಸಿ ಥ್ರೂ ಮಾಡ್ಕೊಳ್ಳಿ ಅಂದ್ರು. ಏಜೆನ್ಸಿ ಥ್ರೂ ಮಾಡೋಕ್ಕಾಗಲ್ಲ ಸರ್ ನಾವು.
ಓಕೆ, ಇವಾಗ ನಿಮ್ ಕೈಲಿ ಇರೋದೇನಿದು?
ನಾನು ಇದು ಲೇಬರ್ ಆಕ್ಟ್ ಪ್ರಕಾರ ಏನಿದೆ ಸ್ಯಾಲ್ರಿದು ಇದೆ ಸರ್ ನಾನು.
ಓಕೆ, ಇದು ಲೇಬರ್ ಆಕ್ಟ್ ಪ್ರಕಾರ ಕೊಡ್ಬೇಕಾದಂತ ಸ್ಯಾಲ್ರಿನಾ?
ಹೌದು ಸರ್, ಹೌದು ಸರ್, ಹೌದು
ಓಕೆ, ಮೂವತ್ತು ದಿನ ಒಂಬೈನೂರ ಎಂಬತ್ತೊಂದು ರೂಪಾಯಿ, ಅದ್ರ ಪ್ರಕಾರ ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ನಿಮ್ಗೆ ಬರ್ಬೇಕಾಗಿತ್ತು.
ಹೌದು sir,
E S I P F ಎಲ್ಲ ಹೋಗಿ ಎಷ್ಟು ಸಾವಿರದ ಒಂಬೈನೂರ ಐವತ್ತೆಂಟು ರೂಪಾಯಿ E S I P F ಎಲ್ಲ ಬರುತ್ತೆ ಅಲ್ವಾ?
ಹೌದು ಸರ್, ಹೌದು ಹೌದು
ನಿಮ್ಗೆ ಆಕ್ಚುಲಿ ಬರ್ಬೇಕಾಗಿರೋದು ಇಪ್ಪತ್ತೇಳು ಸಾವಿರದ ನಾನ್ನೂರ ಎಪ್ಪತ್ತ್ ಮೂರು ರೂಪಾಯಿ ಅಲ್ವಾ?
ಹೌದು ಸರ್, ಹೌದು
ಓವರ್ ಆಲ್ ಆಗಿ ಇವ್ರು ತಗೊಳ್ಳೋದೆಷ್ಟು? ಮೂವತ್ತೊಂಬತ್ತು ಸಾವಿರದ ಅರವತ್ತೆಂಟು ರೂಪಾಯಿ ಸ್ಯಾಲರಿ ಇವ್ರು ತಗೊಂತ ಇದ್ದಾರೆ.
ಹೌದು ಸರ್. ಇದು
ಆಕ್ಚುಲಿ ಇವ್ರು ಕೊಡ್ಬೇಕಾಗಿರೋ ಆಸ್ ಪರ್ ಗೌರ್ಮೆಂಟ್ ಇದ್ರ ಪ್ರಕಾರ ಎಂಪ್ಲಾಯ್ ಎಂಪ್ಲಾಯ್ ಸರ್ವಿಸ್ ಚಾರ್ಜಸ್ ಅಂತ ಹೇಳ್ಬಿಟ್ಟು.
ಸರ್ ಅದು ಏಯ್ಟ್ ಅವರ್ ಮಾತ್ರ ಸರ್, ಅದು ಎಂಟು ಗಂಟೆಗಳ ಕಾಲಕ್ಕೆ ಮಾತ್ರ ಅದು ನಮಗೆ.
ಹಾ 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 ಸರಿ ಸರಿ ಸರಿ.
ಅವ್ರು ಕೊಡಬೇಕಾದ್ರೆ ಎಂಟು ಗಂಟೆ ಡ್ಯೂಟಿ ಸರ್ ಇಷ್ಟು.
ಹಾ ಹಾ
ಮತ್ತೆ ಸಾಟರ್ಡೆ ಸಿಕ್ಸ್ ಓ ಕ್ಲಾಕ್ ಹೋದ್ರೆ Monday six o'clock relieve sir ನಾವು.
ಮೂವತ್ತಾರು ಗಂಟೆ ಆಗುತ್ತಲ್ಲ.
ಹೌದು ಸರ್, ಮಾಡಿದ್ರೆ ಮಾಡಿ, ಇಲ್ಲ ಬಿಟ್ಟು ಹೋಗು, ನೀವು ಬೇರೆ ಅಂತಂದು ಹಾಕ್ತೀನಿ ನಾನು.
ಇವಾಗ ಆಸ್ ಪರ್ ಇದು service charge three point eight five ಅಂತ ಇದೆಯಲ್ಲ, ಇದು ಗೌರ್ಮೆಂಟ್ ರೂಲ್ ಪ್ರಕಾರ ಇವ್ರು ತಗೋಬೇಕಾಗಿರೋದು ಸಾವಿರದ ಇನ್ನೂರ ಮೂವತ್ನಾಲ್ಕು ರೂಪಾಯಿ.
ಹಾ, ಅದು ಗೌರ್ಮೆಂಟ್ ರೂಲ್. ಹೌದು ಸರ್, ಅವ್ರು ಗೌರ್ಮೆಂಟೇ ಕೊಡ್ತಾರೆ. ಹೌದು ಸರ್, ಪರ್ ಹೆಡ್
ಆದ್ರೆ ಇವರು ನಿಮ್ಮ ಹತ್ರ ತಗೋತಿರೋದು ಹೆಚ್ಚು ಕಡಿಮೆ ಮೂವತ್ತು ಸಾವಿರ ರೂಪಾಯಿ.
ಮೂವತ್ತು ಸಾವಿರ ರೂಪಾಯಿ, ತರ್ಟಿ ತೌಸಂಡ್ ಸರ್. ನನ್ನ ಹತ್ರ ರೆಕಾರ್ಡ್ ಇದೆ, ನಾನು ಕೊಡ್ತೀನಿ ನಾನು.
ಅನ್ಯಾಯ ಆಗೋಯ್ತಲ್ಲ ಲೋಕೇಶ್ ಅವರೇ ಇದು.
ಆಗಿದೆ ಸರ್, ಅದರಿಂದ ನಿಮ್ಮ ಹತ್ರ ಬಂದಿರೋದು ಈಗ ನಾವು.
ಲೋಕೇಶ್ ಅವರೇ, ಇವಾಗ ನಾನೊಂದು ಹೇಳ್ತೀನಪ್ಪ, ನಿಮಗೂ ಕಂಪನಿಗೂ ಏನೋ ವೈಯಕ್ತಿಕ ಏನೋ ಇರ್ಬೋದು, ನೀವು ನೀವೇನೋ ಕಿತ್ತಾಡ್ಕೊಂಡಿರ್ಬೋದಲ್ಲ,
ಸರ್ ಇಲ್ಲ, ನಾನು ಇಲ್ಲ ನಾನು ಸ್ನೇಹಿತನಿಗೆ ಫೋನ್ ಮಾಡ್ತೀನಿ ಈಗ.
ಇದರ ಅವ್ರಿಗೂ ಇದೇ ಸ್ಯಾಲ್ರಿ ಕೊಡ್ತಾ ಇದಾರ?
ಹೌದು ಸರ್, ನಾನು ಖಂಡಿತ ಸರ್ ಮಾಡ್ತೀನಿ.
ಖಂಡಿತ ಮಾಡ್ತೀರಾ ಇವಾಗ? ಮಾಡಿ ಸರ್, ಅವ್ರಿಗೆ ಫೋನ್ ಮಾಡಿ ಸರ್. ಇವತ್ತು ಸರ್ಕಾರಿ ನಿಯಮನ ಎಲ್ಲರೂ ಪಾಲಿಸ್ತಾ ಇದ್ದಾರ? ಈ ನಿಯಮಗಳು ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ? ಅದನ್ನು ಸೂಪರ್ವೈಸಿಂಗ್ ಮಾಡೋರು ಯಾರು? ಇವತ್ತು ಆಕ್ಚುಲಿ ಭಾರತದ ಪ್ರತಿ ಪ್ರಜೆಗೂ ಒಂದು ತನ್ನದೇ ಆದ ನಿಯಮಗಳನ್ನ ಮಾಡಿ, ಸಂವಿಧಾನಗಳನ್ನ ಮಾಡಿ ಒಂದು ಸುರಕ್ಷತೆಯನ್ನು ಕೊಡಬೇಕಾದಂತಹ ಸರ್ಕಾರಿ ಕಂಪನಿಗಳು ಅಥವಾ ಸರ್ಕಾರಿ ಇಲಾಖೆಗಳು ಏನ್ ಮಾಡ್ತಾ ಇದ್ದಾವೆ? ಅದಕ್ಕೊಂದು ಸಂಬಂಧಪಟ್ಟಂತ ಒಬ್ಬ ಮಿನಿಸ್ಟರ್ ಇರ್ತಾನೆ, ಅವನೇನ್ ಮಾಡ್ತಾನೆ, ಯಾರು ಏನ್ ಮಾಡ್ತಾ ಇದ್ದಾರೆ? ಇವತ್ತು ಎಲ್ಲಿ ಸಿಗ್ತಾ ಇದೆ ಒಬ್ಬ ಸಾರ್ವಜನಿಕನಿಗೆ ಮತ್ತು ಸಾಮಾನ್ಯ ಪ್ರಜೆಗೆ ಯಾವ ನ್ಯಾಯ ಸಿಗ್ತಾ ಇದೆ ಈ ಸರ್ಕಾರಗಳಿಂದ? ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಲೋಕೇಶ್ ಅವ್ರ ಸ್ನೇಹಿತರು ಲೈನಲ್ಲಿ ಇದ್ದಾರೆ, ಕೇಳೋಣ. ಇದು ಲೋಕೇಶ್ ಮಾತ್ರನೇ ಪ್ರಾಬ್ಲಮ್ ಅಥವಾ ಇವರ ಕಂಪನಿ ಪ್ರಾಬ್ಲಮ್ ಅಂತ. ಮಾತಾಡಿ ಲೋಕೇಶ್.
ಪುಟ್ಟರಾಜು, ಪುಟ್ಟರಾಜು, ನಿಮಗೆ ಸ್ಯಾಲ್ರಿ ಎಷ್ಟು ಬರ್ತಾ ಇದೆ ಪುಟ್ಟರಾಜು ಈಗ? ಹಾ, ನೀವು ಮೂವತ್ತು ದಿನ ಡ್ಯೂಟಿ ಮಾಡ್ತಾ ಇದ್ದೀರಲ್ವಾ? ಓ ಟಿ ಏನ್ ಮಾಡ್ತಾರೆ? ಶನಿವಾರ ಸಂಜೆ ಹೋದ್ರೆ ನೀವು ಡ್ಯೂಟಿಯಿಂದ ಯಾವಾಗ ಬರ್ತೀರಾ ವಾಪಸ್ಸು? ಹಾ, ಮೂವತ್ತಾರು ಅವರು ನಿಮ್ಗೆ. ಹಾ, ಹದಿನೆಂಟು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ ನಿಮ್ಗೆ ಈಗ ಮೂವತ್ತೊಂದು ದಿನಕ್ಕೆ. ಹಾ, ನಿಮ್ಗೆ ಇವಾಗ ಕೊಡ್ಬೇಕಾಗಿರೋ ರೂಲ್ ಪ್ರಕಾರ ನಮ್ಗೆ ಜಾಸ್ತಿ ಬರ್ಬೇಕು ಸಂಬಳ, ಇವ್ರು ಕೊಡ್ತಾ ಇರೋದು ಹದಿನೆಂಟು ಸಾವಿರ. ಹಾ, ಅದನ್ನೇ ಕೇಳಿದ್ವಿ ಪುಟ್ಟರಾಜು.
ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರೋದು?
ಯಾವ ಕಂಪ್ನಿ ನಿಮ್ದು? ವಿಶಾಲ್ ಸೆಕ್ಯೂರಿಟಿ ಫೋರ್ಸ್ ಅಲ್ವಾ? ಹೇಳಿ, ವಿಶಾಲ್ ಸೆಕ್ಯೂರಿಟಿ ಫೋರ್ಸ್ ಅಥವಾ ಏನು? ಹಾ, ಆಫೀಸೇ ತೋರಿಸ್ತಾ ಇಲ್ಲ ಅವರು. ಓಕೆ ಓಕೆ, ನಿಮ್ದು I D card ಕಳಿಸ್ಕೊಡಿ ಪುಟ್ಟರಾಜು. ಆಫೀಸಲ್ಲಿ ಮಾಡಿದ್ದೀರಾ, ಕಳಿಸ್ತೀರಾ? ಹಾ ಸರಿ ಪುಟ್ಟರಾಜು, ಸಾಯಂಕಾಲ ಮೀಟ್ ಮಾಡ್ತೀನಿ ಬಿಡಿ ನಾನು ನಿಮಗೆ.
ಒಂದ್ ನಿಮಿಷ.
ಒಂದ್ ನಿಮಿಷ ಒಂದ್ ನಿಮಿಷ, ನಮ್ಮ ಸಾರ್ ಮಾತಾಡ್ತಾರೆ.
ಪುಟ್ಟರಾಜ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ತೆ. ಇವಾಗ ನೀವು ಕಂಪನಿ ಗೊತ್ತಿಲ್ದಂಗೆ ಹೆಂಗ್ ಕೆಲಸ ಮಾಡ್ತೀರಾ ಪುಟ್ಟರಾಜ್ ಅವರೇ?
ಸರ್,
ನಿಮ್ಗೆ ಯಾವ ಕಂಪನಿ ಗೊತ್ತಿಲ್ದಂಗೆ ಸೇ ಇದು ಏನೋ I D card ಇಸ್ಕೊಂಡಿದ್ದಂಗೆ ಹೆಂಗ್ ಕೆಲಸ ಮಾಡ್ತಾ ಇದ್ದೀರಿ?
I D card ಕೊಟ್ಟಿದ್ದಾರೆ ಅವರು.
ಎಷ್ಟು ವರ್ಷದಿಂದ security guard ಕೆಲಸ ಮಾಡ್ತಾ ಇದೀರಿ ನೀವು?
ನಾವು ಸೆಕ್ಯೂರಿಟಿ ನಾನು ಅಲ್ಲಿ ಇಂಡಿಯನ್ ಮಾಡಿದ್ವಿ, ಸೈಕಲ್ದು ಮಾಡಿದ್ವಿ, ಡೇ ಮನೆ ಕಿಂದು ಮಾಡಿದ್ವಿ ಸರ್.
ಇವಾಗ ಈ ವಿಶಾಲ್ ಸೆಕ್ಯೂರಿಟೀಸ್ ಅಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇವಾಗ ಇವಾಗ ಜನವರಿಯಿಂದ ಮಾಡ್ತಿರೋದು ಸರ್.
ಸರಿ, ಇವಾಗ ಎಷ್ಟು ವರ್ಷದಿಂದ ನೀವು ಸೆಕ್ಯೂರಿಟಿ ಗಾರ್ಡು?
ನಾವು ಎಂಟು ಎಂಟು ವರ್ಷ ಆಯ್ತು ಸರ್.
ಯಾವ ಯಾವ ಒಂದು ಕಂಪನಿಗೆ ಕೆಲಸ ಮಾಡ್ತಾ ಇದ್ರಿ ನೀವು ಇವಾಗ?
ನಾವು ಪೋಸ್ಟ್ ಆಫೀಸಲ್ಲೇ ಒಂದೇ ಮಾಡಿರೋ ಸರ್, ಪೋಸ್ಟ್ ಆಫೀಸ್ ಒಂದೇ.
ಬರೀ ಪೋಸ್ಟ್ ಆಫೀಸಲ್ಲಿ ಮಾತ್ರ ಕೆಲಸ ಮಾಡ್ತಾ ಇರೋದಾ?
ಹೌದು ಹೌದು.
ಓಕೆ, ಇವಾಗ ನಿಮಗೆ ಕೊಡುವಂತಹ ಸಂಬಳ ಸಾಲ್ತಾ ಇದೆಯಾ ನಿಮ್ಗೆ?
ಚಾಲ್ತಿಲ್ವಲ್ಲ, ಏನ್ ಮಾಡೋದು ಸರ್?
ಮತ್ತೆ ಹೆಂಗ್ ಜೀವನ ಮಾಡ್ತೀರಪ್ಪ ಬೆಂಗಳೂರಲ್ಲಿ?
ಏನ್ ಮಾಡೋದು, ಚಾಲ್ತಿಲ್ವಲ್ಲ, ಏನ್ ಮಾಡೋದು ಸರ್?
ಎಸ್, ಆಗ್ಲಿ ಪುಟ್ಟರಾಜ್ ಅವರೇ, thank you ಮಾತಾಡಿದ್ದಕ್ಕೆ.
ವಿಧಿ ಇಲ್ವಲ್ಲ, ಏನ್ ಮಾಡೋದು ಸರ್? ಆಯ್ತು.
ಲೋಕೇಶ್ ಅವರೇ, ಇವಾಗ ಅವ್ರು ಹೇಳಿದ್ರು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ.
ಹೌದು, ಅಲ್ಲೇ ಸೈನ್ಸ್ ಇನ್ಸ್ಟಿಟ್ಯೂಟ್ ಸರ್.
ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ? ಎಷ್ಟು ವರ್ಷದಿಂದ?
ಸರ್ ಅವಲೇ ಆಯ್ತು ಸರ್, ಒಂದು ನಾಲ್ಕು ವರ್ಷ ಆಯ್ತು.
ನೀವು ಎಷ್ಟು ವರ್ಷದಿಂದ ಸೆಕ್ಯೂರಿಟಿ ಗಾರ್ಡ್ ಆಕ್ಚುಲಿ?
ಸುಮಾರು ನಾನು ಒಂದು ಐದು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
ಆಕ್ಚುಲಿ ನೀವು ನೋಡಿದ್ರೆ ಸೆಕ್ಯೂರಿಟಿ ಗಾರ್ಡ್ ತರ ಕಾಣಿಸ್ತಲ್ಲ ನನಗೆ.
ಸರ್ ನಾನು ನೈಟ್ ಶಿಫ್ಟ್ ನೈಟ್ ಶಿಫ್ಟ್ ಮಾತ್ರ ಮಾಡ್ತಿದ್ದೀನಿ.
ಅಲ್ಲಲ್ಲ, ನನಗೆ ನೀವು ಸೆಕ್ಯೂರಿಟಿ ಗಾರ್ಡ್ ತರ ಕಾಣಿಸ್ತಾ ಇಲ್ಲ.
ಹೌದು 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 ಹೌದು. ನನ್ನ ಎಲ್ಲರೂ ಹಂಗೆ ಕೇಳ್ತಾರೆ, ನನ್ಗೆ ಕಷ್ಟ ಇರುತ್ತಲ್ಲ ಸರ್.
ಅಲ್ಲಲ್ಲ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಸೂಪರ್ವೈಸರು ಈ ತರ ಏನೋ ಇರುತ್ತಲ್ಲ ನಿಮ್ಗೆ, ಜಿ ಎಂ ಮ್ಯಾನೇಜರ್, ಯಾ ನೀವು ಏನ್ ಫಸ್ಟ್ ಆಕ್ಚುಲಿ ಏನ್ ಮಾಡ್ತಾ ಇದ್ದೀರಿ ನೀವು?
ಹಾಂ, ಇಲ್ಲ ಸರ್, ನನಗೆ ಅವ್ರು ಕೊಡ್ಲಿಲ್ಲ ಅವ್ರು. ನಾನು ಸೂಪರ್ವೈಸರ್ ಬೇರೆ ಕಡೆ ಮಾಡ್ತಾ ಇದ್ದೆ.
ಹಾ, ನೀವು ಸೂಪರ್ವೈಸರ್ ಆಗಿ ಇದ್ದವ್ರು ಆಕ್ಚುಲಿ.
ಇವ್ರು ಹೌದು, ಸೂಪರ್ವೈಸರ್ ಆಗಿದ್ದೆ, ಬೇರೆ ಕಡೆ ಏಜೆನ್ಸಿಯಲ್ಲಿ ಮಾಡ್ತಾ ಇದ್ದೆ.
ಓಕೆ ಓಕೆ ಹ್ಮ್ ಹ್ಮ್
ಅವ್ರ ಏಜೆನ್ಸಿ ಇದಾಯ್ತು. ಆ ಇದಾದ್ಮೇಲೆ ವಿಶಾಲ್ ಸೆಕ್ಯೂರಿಟಿ ಬಂದ್ರು.
ಹ್ಮ್
ವಿಶಾಲ್ ಸೆಕ್ಯೂರಿಟಿ ಬಂದಾಗ ಅವ್ರು ಏನ್ ಮಾಡಿದ್ರು, ನನ್ನ ಹತ್ರ ಪೋಸ್ಟ್ ಇಲ್ಲಪ್ಪ, ಸೆಕ್ಯೂರಿಟಿ ಮಾಡೋದಿದ್ರೆ ಮಾಡ್ಕೊ ನೀನು ಅಂದ್ರು.
ಹ್ಮ್ ಹ್ಮ್
ನನಗೆ ಅವಶ್ಯಕತೆ ಇತ್ತು ಸರ್. ನನಗೆ ಅಲ್ಲೇ ಐವತ್ತು ಸಾವಿರ ಸಂಬಳ ಕೊಡುವಾಗ ನನ್ಗೆ ಗೌರ್ಮೆಂಟ್ ಸಂಬಳನೇ ಬರ್ತಾ ಇತ್ತು ಅಷ್ಟು.
ಹ್ಮ್
ಕಂಪ್ನಿ ಎಲ್ಲರೂ ಡೈರೆಕ್ಟ್ ನನಗೆ ಕೊಡ್ತಿದ್ರು, ಹಳೆ ಕಂಪ್ನಿಯಲ್ಲೆಲ್ಲ ಕೊಡ್ತಿದ್ರು ಪಾಪ.
ಹ್ಮ್
ನಾನು ಅದನ್ನೇ ನಂಬ್ಕೊಂಡು ನಾನು ಹೋದೆ ಇವ್ರ ಕಂಪ್ನಿಗೂ.
ನೀವೇನು ಮಾತಾಡ್ಲಿಲ್ಲ
ಇಲ್ಲ, ಇವ್ರು ಏನ್ ಹೇಳಿದ್ರು, ತ್ರೀ ಮಂತ್ಸ್ ಆಗ್ಲಿ ಅಂದ್ರು. ತ್ರೀ ಮಂತ್ಸ್ ಆಗ್ಲಿ ನಮ್ಗೆ, ಅದಾಗ್ಲಿ ಇದಾಗ್ಲಿ ಅಂತ ಹೇಳಿದಾಗ ನಾನು ಅವರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ ಸರ್.
ಯಾಕೆ ನಿಮ್ಗೆ ಅಪಾಯಿಂಟ್ಮೆಂಟ್ ಲೆಟರ್ ಆ ಥರದ್ದೇನು ಕೊಡಲ್ವಾ?
ಇಲ್ಲ, I D ಒಂದು ಇಶ್ಯೂ ಮಾಡಿದ್ದಾರೆ ಸರ್, ಯಾರಿಗೂ ಸೆಕ್ಯೂರಿಟಿ ಕೊಡಲ್ಲ.
ಅಲ್ಲ ಅಲ್ಲ, ಯೂಶಲಿ ನಿಮ್ ಸೆಕ್ಯೂರಿಟಿ ಗಾರ್ಡ್ ಏಜೆನ್ಸಿಗಳು I D cards ಇದು ಸಾರಿ ಇದು ಅಪಾಯಿಂಟ್ಮೆಂಟ್ ಲೆಟರ್ ಅಂತ ಏನು ಇಶ್ಯೂ ಮಾಡಲ್ವಾ?
ಹೌದು, ಕೊಡ್ತಾ ಇಲ್ಲ ಸರ್ ನಮ್ಗೆ ಯಾರು.
ಅಲ್ಲ, ಕೊಡ್ತಾರ, ಇವ್ರು ಕೊಟ್ಟಿಲ್ವಾ?
ಇವ್ರು ಕೊಟ್ಟಿಲ್ಲ, ಇವ್ರು ಕೊಟ್ಟಿಲ್ಲ, ಬೇರೆ ಕಂಪ್ನಿಗಳು ಕೊಡ್ತಾರೆ ಸರ್, ಕೊಡ್ತಾರೆ, ಖಂಡಿತ ಕೊಡ್ತಾರೆ.
ಬೇರೆ ಕಂಪ್ನಿಗಳು ಕೊಡ್ತಾರೆ, ಖಂಡಿತ ಕೊಡ್ತಾರೆ. ಮತ್ತೆ ನೀವ್ ಯಾಕೆ ಕೇಳಲಿಲ್ಲ ಅವ್ರನ್ನ?
ಕೇಳಿದೆ ಸರ್, ಕೇಳಿದಕ್ಕೆ ನನ್ನ ಕಂಪ್ನಿ ಇರೋದು ಕೆಂಗೇರಿಯಲ್ಲಿದೆ, ಅಲ್ಲಿ ನಾನು ಅಡ್ರೆಸ್ ಕೇಳಿದೆ ಸರ್.
ಹಾ
ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿರೋ ಪ್ರೂಫ್ ಇದೆ, ಎಲ್ಲ ಹಾಕಿದೆ.
ಹಾ
ಟೂ ಮಂತ್ಸ್ ಹಾಕಿದ್ದೀನಿ ಸರ್, ನಿಮ್ಮ ಅಡ್ರೆಸ್ ಕೊಡಿ ಅಡ್ರೆಸ್ ಕೊಡಿ ಅಂತ. ಇಲ್ಲ ರೀ ಅಡ್ರೆಸ್ ಕಳಿಸ್ತೀವಿ ಕಳಿಸ್ತೀವಿ ಸರ್. ಬಾಂಬೆ ಅಡ್ರೆಸ್ ಇಟ್ಕೊಂಡು ನಾನು ಒಂದು ಸ್ವಲ್ಪ ಖಾರವಾಗಿ ಮಾತಾಡಿದಾಗ ನನಗೆ ಅವಾಗ ಕೆಲಸದಿಂದ ತೆಗೆದು.
ಓ, ನೀವು ಅವರ ಕಂಪನಿಗೆ ವಿರುದ್ಧವಾಗಿ ಮಾತಾಡಿದ್ಮೇಲೆ ನಿಮ್ಮನ್ನ ಕೆಲಸದಿಂದ ತೆಗಿತಿದ್ದಾರೆ.
ಹೌದು ತೆಗೆದು. ಹೌದು ಸರ್, ಹೌದು
ಆಕ್ಚುಲಿ ನಿಮಗೆ ಬರ್ಬೇಕಾಗಿದ್ದ ಸಂಬಳ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ, ಇವ್ರು ಕೊಡ್ತಾ ಇರೋದು ಹದಿನೆಂಟು ಸಾವಿರ ರೂಪಾಯಿ, ಸಾರಿ ಹದಿನಾರು ಸಾವಿರ.
ಹೌದು ಸರ್, ಹದಿನಾರು ಸಾವಿರ ಸರ್ ಹದಿನಾರು. ಹೌದು
ಹಾ, ಇವಾಗ ನಿಮ್ಗೆ ಎಷ್ಟು ಜನ ಮಕ್ಕಳು?
ಸರ್, ಇಬ್ರು ಇದ್ದಾರೆ ಸರ್, ಟೆಂತ್ ಒಬ್ರು
ಏನ್ ಓದ್ತಾರೆ? ಹೆಂಗ್ ಮತ್ತೆ ಹೆಂಗ್ ಜೀವನ ನಡೆಸ್ತಾ ಇದೀರಾ ಆ ಸಂಬಳದಲ್ಲಿ?
ಸರ್. ನೈಟ್ ಟು ಡೇ ನಾನು ಮಾಡ್ತಾ ಇದ್ದೀನಿ, ಸೆಕ್ಯೂರಿಟಿ ಕೊಟ್ಟರು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜೀವನ ನಡೆಸ್ಬೇಕಂದ್ರೆ ಮಾಡ್ಲೇಬೇಕು ನಾನು.
ಓಕೆ,
ನಾನು ಸೆಕ್ಯೂರಿಟಿ ಮಾಡ್ತೀನಿ ಅಂತ ಬೇರೆ ಹೇಳ್ಕೊಳಕ್ಕಾಗಲ್ಲ ನಾನು. ನನ್ನ ಜೀವನದಲ್ಲಿ ಚರಂಡಿ ಬಾಸು ಅಂದ್ರೂ ಮಾಡ್ಲೇಬೇಕು ಸರ್.
ಇಲ್ಲ ತಪ್ಪಿಲ್ಲ ನೋಡಿ, ಎಲ್ಲರೂ ಮಾಡ್ತಾ ಇರೋದು ಇವತ್ತು ರಾಜಕಾರಣಿಗಳ ತರನೋ ಬಂಡವಾಳಶಾಹಿಗಳ ತರನೋ ನೀವೇನು ಯಾರನ್ನೇನು ಕೊಳ್ಳೆ ಹೊಡೆದು ಯಾರ ತಲೆ ಮೇಲೆ ಕೈ ಇಟ್ಟು ದುಡಿದಿಲ್ಲ.
ಹಾ, ಹೌದು ಸರ್, ಹೌದು. ಇಲ್ಲ, ಹೌದು
ನಿಮ್ಮ ಪರಿಶ್ರಮ, ನಿಮ್ಮ ಕೆಲಸ, ನೀವು ಕಚ್ಚುಕಟ್ಟ ಮಾಡ್ತಾ ಇದೀರಿ.
ಹೌದು ಸರ್,
ಇವತ್ತು ಒಡೆದು ತಿಂದ್ರೆ ತಪ್ಪು, ಸುಳ್ಳು ಹೇಳಿ ತಿಂದ್ರೆ ತಪ್ಪು ಅಲ್ವಾ?
ಹೌದು ಹೌದು ಸರ್, ಹೌದು.
ನೀವೇನು ಅದು ಮಾಡ್ತಾ ಇಲ್ಲ, ನಿಮ್ಮ ನಿಮ್ಮ ಒಂದು ಕಾಯಕ ನೀವು ಗೌರವಿಸಿ, ತಪ್ಪೇನಿಲ್ಲ.
ಇಲ್ಲ ಸರ್, ಹೌದು
ಅವ್ರವ್ರ ಕಾಯಕ ಅವ್ರವ್ರ ಗೌರವಿಸೋಣ.
ಹೌದು ಹೌದು ಸರ್.
ನಮ್ ನಮ್ ಕೆಲಸ ನಮ್ಗೆ ದೊಡ್ಡದು.
ಕಸ ಬಾಚಾಕಿದ್ರು ದೊಡ್ಡ ಕೆಲಸನೇ ಅದು.
ಹೌದು ಸರ್, ಹೌದು.
ಸ್ವಚ್ಛತೆಯ ಕೆಲಸ ಮಾಡ್ತಾ ಇದ್ರು ಅಲ್ವಾ?
ಹೌದು ಹೌದು
ನೀವೊಂದು ಕಂಪನಿನ ಅಥವಾ ಒಂದು ನಿಮ್ಮ ಪೋಸ್ಟ್ ಆಫೀಸ್ನ ನೀವು ಸೆಕ್ಯೂರಿಟಿ ಕೊಡ್ತಾ ಇದ್ರ ಅಂದ್ರೆ ನೀವೊಬ್ಬ ರಕ್ಷಕರಲ್ಲಿ.
ಹೌದು ಹೌದು ಸರ್, ಖಂಡಿತ.
ಇವತ್ತು ಬಾರ್ಡರ್ನಲ್ಲಿ ನಿಂತಿರುವಂತ ಒಬ್ಬ ಸೈನಿಕ ಎಷ್ಟು ಮುಖ್ಯನೋ, ಒಳಗಡೆ ಇರುವಂತಹ ದೇಶದ್ರೋಹಿಗಳನ್ನ ಮತ್ತು ಒಂದಿಷ್ಟು ಏನೋ ಈ ಕಳ್ಳಕಾಕರನ್ನ ಕಳ್ಳಕಾಕರಿಂದ ಕಾಪಾಡುವಂತ ನೀವೊಬ್ಬ ಸೈನಿಕರೇ.
ಹೌದು ಹೌದು ಸರ್,
ಅದ್ರಲ್ಲಿ ಏನ್ ತಪ್ಪಿಲ್ಲ, ನೀವು ಮಾಡ್ತಿರೋ ಕೆಲಸ ಕರೆಕ್ಟ್ ಇದೆ, ನಿಮ್ಮ ಕಾಯಕ ನೀವು ಮಾಡ್ತಾ ಇದ್ದೀರಿ.
ಹೌದು
ಓಕೆ ಸರ್, ಓವರ್ ಆಲ್ ಆಗಿ ಇವತ್ತು ನಿಮ್ಮ ಬೇಡಿಕೆ ಏನು, ನಿಮ್ಮ ಡಿಮ್ಯಾಂಡ್ಸ್ ಏನು?
ಸರ್? ನನ್ನ ಬೇಡಿಕೆ ಅನ್ನೋದು ನನಗೆ ಅನ್ಯಾಯ ಆದಂಗೆ ಬೇರೆಯವ್ರಿಗೆ ಯಾರಿಗೂ ಅನ್ಯಾಯ ಆಗೋದು ಬೇಡ ಸರ್.
ಸರಿ,
ನನ್ನ ಸ್ನೇಹಿತರು ಏನ್ ಮಾಡ್ತಾ ಇದ್ದಾರೆ ಅದೇ ಕಂಪ್ನಿಯಲ್ಲಿ ಅವ್ರಿಗೂ ಸ್ಯಾಲ್ರಿ ಒದಗಿಸ್ಕೊಡ್ಬೇಕು ಸರ್. ನಾನು ನನ್ನ ಜೊತೆಯಲ್ಲಿ ನನಗಾಗಿ ಏನಾಗಿದೆ ಅನ್ಯಾಯ ಅವ್ರಿಗಾಗೋದು ಬೇಡ ಸರ್ ಇನ್ನು ಮುಂದೆ.
ನಿಮ್ ಜೊತೆಲಿ. ಸರಿ, ಇವಾಗ ನೀವು ಅವ್ರನ್ನ ಕೇಳಿದಾಗ ಅವ್ರು ಏನ್ ಹೇಳಿದ್ರು ಇವಾಗ ನಿಮ್ಗೆ?
ಹೌದು ಸರ್, ನಾನು ಕೊಡೋದೇ ಅಷ್ಟು, ನಾನು ಹದಿನಾರು ಸಾವಿರನೇ ಕೊಡೋದು, ಗೌರ್ಮೆಂಟ್ ಅವ್ರಿಗೆ ಕೊಡಬೇಕು, ಅದ್ರ ಮೇಲೆ ನಾನು ಕೊಡಲ್ಲ.
ಅದ್ರ ಮೇಲೆ ಕೊಡಕ್ಕಾಗಲ್ಲ, ನೀವು ಕೆಲಸ ಬಿಟ್ಟೋಗಿ ಅಂತಾರೆ.
ಹಾಂ, ಕೆಲಸ ಬಿಟ್ಟು ಹೋಗಿ ಅಂತ
ಇವಾಗ ನೀವು ಪೋಸ್ಟ್ ಆಫೀಸಲ್ಲಿ ಯಾರ್ಯಾರು ಹೈಯರ್ ಅಥಾರಿಟಿಗೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ದೀರಾ?
ಕಂಪ್ಲೇಂಟ್ ಮಾಡಿದ್ದೀನಿ ಸರ್. ಆದರೆ ಈಗ ಲೆಟ್ರಲ್ಲಿ ಕೊಟ್ಟಿಲ್ಲ ಸರ್, ನಾನು ಇರೋದು ಹೇಳ್ಬೇಕು.
ಯಾರಿಗೆ ಮಾಡಿದಿರಿ? ಸರಿ, ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ಬಂದಿದೆ.
ಬಾಯಿ ಮಾತಲ್ಲಿ ಹೋಗಿ ಕೇಳಿದ್ದಕ್ಕೆ ಅವ್ರು ಏನಂದ್ಬಿಟ್ರು, ಏಜೆನ್ಸಿ ಕೊಟ್ಟಿದ್ದೀವಿ, ಏಜೆನ್ಸಿ ಮುಖಾಂತರ ಹೋಗಿ ನೀವು.
ಹ್ಮ್ ಹ್ಮ್ ಆಕ್ಚುಲಿ ಇವಾಗ ಏಜೆನ್ಸಿ ಕೊಟ್ಟಿದ್ದಾರೆ, ಇವಾಗ ಸೂಪರ್ವೈಸಿಂಗ್ ಮಾಡೋದು ಅವ್ರ ಕೆಲಸನೂ ಇರುತ್ತಲ್ಲ.
ಹೌದು ಸರ್, ಹೌದು ಸರ್, ಖಂಡಿತ ಇದೆ.
ಹಾ, ಯಾಕಂದ್ರೆ ಏಜೆನ್ಸಿ ಕೊಟ್ಟ ತಕ್ಷಣ ಕೈ ತೊಳ್ಕೊಂಡಂಗ ಅಲ್ವಲ್ಲ, ಇವರು ಸೂಪರ್ವೈಸಿಂಗ್ ನಾಳೆ ದಿನ ಹೆಚ್ಚು ಕಡಿಮೆ ಆದಾಗ ಇವರು ಸೂಪರ್ವೈಸಿಂಗ್ ಮಾಡೇ ಮಾಡ್ತಾ ಇರ್ತಾನೆ.
ಹೌದು ಸರ್, ಹೌದು ಸರ್, ಹೌದು ಹೌದು
ಕಳ್ತನ ಆಯ್ತು ಇನ್ನೊಂದು ಮತ್ತೊಂದು ಆಯ್ತಾಗ ಇವ್ರು ಕೇಳೇ ಕೇಳ್ತಾ ಇರ್ತಾನೆ, ಆ ಏಜೆನ್ಸಿನೇ ಕೇಳ್ತಾರಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಮತ್ತೆ ಇವಾಗ ಪ್ರಾಬ್ಲಮ್ ಆದಾಗ್ಲೂ ಏಜೆನ್ಸಿನ ಕೇಳ್ಬೇಕಲ್ಲ ಅವರು, ಅವ್ರು ಕೇಳಲ್ಲ ಅಂತೆ.
ಹ್ಞೂ, ಕೇಳಲ್ಲ ಅಂತ ಇದೆ ಸರ್.
ಓಕೆ, ನಿಮಗೆ ಓವರ್ ಆಲ್ ಆಗಿ ಕಂಪನಿ ಕಡೆಯಿಂದನೂ ಮೋಸ ಆಗ್ತಾ ಇದೆ, ಇನ್ನೊಂದು ಕಡೆ ಪೋಸ್ಟ್ ಆಫೀಸ್ ಕಡೆಯಿಂದನೂ ಮೋಸ ಆಗ್ತಾ ಇದೆ.
ಹೌದು, ಹೌದು.
ಎಸ್ ಸರ್, ನೆಕ್ಸ್ಟ್ ಸ್ಟೆಪ್ ಏನ್ ನಿಮ್ದು?
ನೆಕ್ಸ್ಟ್ ಸ್ಟೆಪ್ಪು ನಾನು ಅದೇ ನೀವೇನೇ ಇದು ಮಾಡೋಣ ಅಂದರೆ ನಾನು ಅದಕ್ಕೂ ರೆಡಿ ಇದ್ದೀನಿ.
ನಿಮ್ಮ ವಾಣಿ ತಂಡ ಖಂಡಿತವಾಗ್ಲೂ ನಿಮ್ಮ ಹೈಯರ್ ಅಥಾರಿಟೀಸ್ ಪೋಸ್ಟ್ ಆಫೀಸಲ್ಲಿ ಯಾರಿದಾರೋ ಅವ್ರು ಮಾತಾಡೋಣ.
ಹೌದು ಹೌದು
ನಿಮ್ಮ ಏಜೆನ್ಸಿ ಅವ್ರು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಭಾವನೆ.
ಹೌದು ಹೌದು
ಯಾಕಂದ್ರೆ ನಿಮಗೆ ಕೊಟ್ಟಂತ ಉತ್ತರನೇ ನಮಗೂ ಕೊಡ್ತಾರೆ, ಅದರಿಂದ ಏನಾಗಲ್ಲ.
ಹೌದು ಹೌದು
ಅವರು ಜವಾಬ್ದಾರಿಯಿಂದ ನುಣಿಚ್ಕೋತಾರೆ, ಬಟ್ ಜವಾಬ್ದಾರಿ ಇರೋಂಥವ್ರ ಹತ್ರನೇ ಹೋಗಿ ಮಾತಾಡೋಣ.
ಹೌದು ಖಂಡಿತ
ಖಂಡಿತವಾಗ್ಲೂ ನಿಮಗೆ ನ್ಯಾಯ ಕೊಡಿಸುವಂತಹ. ನೀವು ಓವರ್ ಆಲ್ ಆಗಿ ಎಷ್ಟು ಜನ ಕೆಲಸ ಮಾಡ್ತಾ ಇದೀರಿ ಇವಾಗ ವಿಶಾಲ್ ಇದ್ರಲ್ಲಿ?
ಸರ್. ಹದಿಮೂರು ಜನ ಸರ್, ಪೋಸ್ಟಲ್ ಡಿಪಾರ್ಟ್ಮೆಂಟಾಗ ಹದಿಮೂರು ಜನ ಮಾಡ್ತಾ ಇದ್ದಾರೆ
ಇವ್ರು ಬರೀ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಮಾತ್ರನೇ ಎಲ್ಲ ಕಡೆ ಇದಾರ?
ಸರ್. ಬೇರೆ ಕಡೆ ನನಗೆ ಗೊತ್ತಿಲ್ಲ ಸರ್, ನನಗೆ ಏನು ನನ್ನಲ್ಲಿ
ಓಕೆ, ಪೋಸ್ಟ್ ಆಫೀಸಲ್ಲಿ ಹದಿಮೂರು ಜನ ಇದ್ದೀರಾ, ಹದಿಮೂರು ಜನಕ್ಕೂ ಸೇಮ್ ಮೋಸ ಆಗ್ತಾ ಇದೆ, ಯಾರಿಗೂ ನ್ಯಾಯ ಕೊಟ್ಟಿಲ್ಲ.
ಹೌದು, ಸೇಮ್ ಮೋಸ ಸರ್, ಅನ್ಯಾಯ ನ್ಯಾಯ ಇಲ್ಲ ಸರ್.
ಓಕೆ, ಇವ್ರು ತಗತ್ತಿರೋದು ಮೂವತ್ತಾರು ಮೂವತ್ತೊಂಬತ್ತು ಸಾವಿರ, ನಿಮಗೆ ಕೊಡ್ತಾ ಇರೋದು ಹದಿನಾರು ಸಾವಿರ ಅಲ್ವಾ?
ಹೌದು ಸರ್, ಎಂಟು ಅವರ್ ಸರ್ ಅದು.
ಎಂಟು ಅವರ್ಗೆ ಹನ್ನೆರಡು ಅವರ್ ಮಾಡ್ತಾ ಇದ್ರೆ ಅದನ್ನ ಎಂಟು ಅವರ್ ಮಾಡ್ತಾ ಇದ್ದಾರೆ.
ಹೌದು, ಅದು ಓ ಟಿ ದುಡ್ಡು ದುಡ್ಡೇ ಕೊಡಲ್ಲ ಸರ್,
ಓ ಟಿ ಮಾಡಿದ್ರು ಅದಕ್ಕೆ ದುಡ್ಡು ಕೊಡ್ತಾ ಇಲ್ಲ.
ದುಡ್ಡಿಲ್ಲ ಸರ್.
ನೀವು ಆಕ್ಚುಲಿ ಮಾಡ್ತಾ ಇರೋದು ಹನ್ನೆರಡು ಅವರು, ಇವ್ರು ಕೊಡ್ತಾ ಇರೋದು ನಿಮ್ಗೆ ಎಂಟು ಅವರ್ ಡ್ಯೂಟಿ, ಎಂಟು ಅವರ್ ಸಂಬಳ,
ಹಾಂ, ಹೌದು, ಎಂಟು ಅವರ್ ಸಂಬಳನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ ಸರ್.
ಅದನ್ನು ಸಹ ಸರಿಯಾಗಿ ಕೊಡ್ತಾ ಇಲ್ಲ.
ಹದಿನಾರು ಸಾವಿರ
ಆಸ್ ಪರ್ ಲೇಬರ್ ಆಕ್ಟ್ ಪ್ರಕಾರ ನಿಮ್ಗೆ ಸಂಬಳ ಬರ್ತಾ ಇಲ್ಲ.
ಬರ್ತಾ ಇಲ್ಲ ಸರ್.
ಎಸ್ ಸರ್, ನಾವು ಇದನ್ನೇ ಒಂದು ಇಟ್ಕೊಂಡು ಖಂಡಿತವಾಗ್ಲೂ ಲೇಬರ್ ಕಮಿಷನರ್ಗೂ ಒಂದು ಲೆಟರ್ ಕೊಡೋಣ ಸರ್.
ಹೌದು ಸರ್, ಹೌದು, ಖಂಡಿತ ಖಂಡಿತ ಸರ್.
ನಿಮ್ಮ ವಾಣಿ ತಂಡದಿಂದನೇ ಲೆಟರ್ ಕೊಡೋಣ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಲೆಟರ್ ಕೊಟ್ಟು ಅವ್ರನ್ನೂ ನ್ಯಾಯ ಕೇಳೋಣ.
ಹೌದು ಹೌದು
ನಿಮ್ಮ ಪೋಸ್ಟ್ ಆಫೀಸ್ ಅವ್ರಿಗೂ ಒಂದು ಲೆಟರ್ ಕೊಟ್ಟು ನಿಮ್ಮ ಪೋಸ್ಟ್ ಆಫೀಸ್ ಅವ್ರನ್ನೂ ಒಂದು ನ್ಯಾಯ ಕೇಳೋಣ ಸರ್.
ಹೌದು ಸರ್, ಖಂಡಿತ ಸರ್. ಹೌದು,
ನಿಮ್ಗೆ ಆದಷ್ಟು ಬೇಗ ನ್ಯಾಯ ಕೊಡಿಸುವ ಒಂದು ಪ್ರಕ್ರಿಯೆಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ನಿಲ್ತೀವಿ. ನೀವು ಏಕಾಂಗಿ ಅಲ್ಲ, ನಿಮ್ಮ ವಾಣಿನೂ ನಿಮ್ಮ ಜೊತೆಯಲ್ಲಿದೆ.
ಖಂಡಿತ.
ನಮ್ಮ ಜೊತೆಯಲ್ಲಿ ನಿಮ್ಮ ಒಂದು ಸಮಯ ಕೊಟ್ಟು ಮತ್ತು ನಿಮ್ಮ ಒಂದು ಪಾಪ ನಿಮ್ಮ ತಾಪತ್ರಯ ತೊಂದರೆಗಳನ್ನ ಬಿಟ್ಟು ನಿಮ್ಮ ವಾಣಿ ಸ್ಟುಡಿಯೋಗೆ ಬಂದಿದ್ದಕ್ಕೆ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು.
Thank you, ತುಂಬ ಹೌದು ಸರ್, ಹೌದು ಹೌದು ಹೌದು,
ಮುಂದಿನ ದಿನಗಳಲ್ಲಿ ಆದಷ್ಟು ಪ್ರಯತ್ನ ಪಟ್ಟು ನಿಮ್ಗೆ ನ್ಯಾಯ ಕೊಡಿಸುವಂತ ಪ್ರಕ್ರಿಯೆ ಖಂಡಿತ ಮಾಡೋಣ sir.
ಖಂಡಿತ sir.
Thank you Lokesh sir, thank you.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.